ಇಂಥ ಪಶು ಹಾಸ್ಪಿಟಲ್ ಜಾಗನೂ ಅವ್ರಿಗೆ ಏಕಾಏಕಿ ಕೊಡೋಕ್ಕೆ ನಿಮ್ಗೆ ಏನು ಅಧಿಕಾರ ಇದೆ? ಕ್ಯಾಬಿನೆಟ್ನಲ್ಲಿ ಏನೋ ಡಿಸಿಷನ್ ತಗೊಂಡಿದ್ದೀರಾ? ಇಲ್ಲ ಅಸೆಂಬ್ಲಿನಲ್ಲಿ ಏನೋ ಡಿಸಿಷನ್ ಇದು ಬಿಲ್ ಪಾಸ್ ಮಾಡ್ಕೊಂಡು ಬಂದಿದ್ದೀರಾ? ಇಂಥ ಜಾಗ ಇವ್ರು ಕೊಡ್ತಾ ಇದ್ದೀವಿ ಅಂದ್ಬಿಟ್ಟು ಬೇರೆ ಹಿಂದೂಗಳದ್ದು ಮುಖ್ಯ ಇಲ್ಲ ಅವ್ರಿಗೆ. ಇವರು ಇರೋದು ಇವ್ರು ಬೇಕಾಗಿರೋದು ಕ್ರಿಶ್ಚಿಯನ್ಸ್, ಮುಸ್ಲಿಮ್ಸ್ ಎರಡೇ ತಗೊಂತಾ ಇರೋದು ಅವರು. ಮುಸ್ಲಿಂ ಅವರು ಏನು, ಕಾಂಗ್ರೆಸ್ ಸರ್ಕಾರ ಇರೋದು ನಮಗೋಸ್ಕರ ಕರ್ನಾಟಕದಲ್ಲಿ, ಅವರು ಹಿಂದೂಗಳಿಗೆ ಏನು ಮಾಡ್ತಾ ಇಲ್ಲ, ನಮ್ಗೆ ಉದ್ಧಾರ ಮಾಡ್ತಾರೆ, ನಾವು ಕಾಂಗ್ರೆಸ್ ಕರೆ ನಿಲ್ಕೊಂಡ್ಬಿಡೋಣ ಅನ್ನೋ ಒಂದು ಮಟ್ಟಿಗೆ ಬಂದಿದ್ದಾರೆ ಇವಾಗ ಅವರು. ಎಲ್ಲ ಜಾತಿಗಳಿಗೂ ಮೀಸಲಿಟ್ಟಿದ ಹಣವನ್ನು ಇವರು ದುರುಪಯೋಗ ಪಡ್ಕೊಂಡು ಇವರ ಕಮ್ಯುನಿಟಿಗೆ ಅಂದರೆ ಅಲ್ಪಸಂಖ್ಯಾತರು ತಗೊಂಡ್ರೆ ಇವರು ಜೀವನ ಮಾಡ್ಬೋದು, ಇಲ್ಲಿ ಉಸಿರಾಡ್ಬೋದು ಅನ್ನೋ ದೃಷ್ಟಿಯಿಂದನೇ ಅವರು ಈ ಥರ ಎಲ್ಲನೂ ಒರೆಸ್ಬೋರ್ಡು ಅಲ್ಲಿ ಸ್ಥಾಪನೆ ಮಾಡೋಕ್ಕೆ ಅನುಮತಿ ಕೊಟ್ಟಿದ್ದಾರೆ. ನೀನು ಸರ್ಕಾರ ಸತ್ಯ ಹರಿಶ್ಚಂದ್ರ ಸರ್ಕಾರ ಅಂದರೆ ನೀವು ಎಫ್ ಎಸ್ ಎಲ್ ವರದಿ ಬಹಿರಂಗ ಮಾಡಬೇಕು. ಆಗ ಪಾಕಿಸ್ತಾನ ಜಿಂದಾಬಾದ್ ಯಾರು ಹೇಳಿದಾರಂತೆ ಪ್ರೂವ್ ಆಗಲಿ ಅಂತ ಅವ್ರಿಗೆ ಶಿಕ್ಷೆ ಆಗಲಿ.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ಚಾಮರಾಜಪೇಟೆಯಲ್ಲಿರೋ ಏಕೈಕ ಪಶು ಆಸ್ಪತ್ರೆನ ಧ್ವಂಸ ಮಾಡಿ ಅಲ್ಪಸಂಖ್ಯಾತರಿಗೆ ಅಂತ ನೀಡಿದೆ. ನಿಮ್ಗೆಲ್ಲೋ ಅನ್ಸುತ್ತಾ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಿತಿ ಮೀರಿ ಹೋಗ್ತಾ ಇದೆ ಕರ್ನಾಟಕದಲ್ಲಿ ಅಂತ?
ನಮ್ಮ ಕರ್ನಾಟಕದಲ್ಲಿ ರಾಜ್ಯದಲ್ಲಿ ಅಲ್ಪಸಂಖ್ಯಾತರಿಗೋಸ್ಕರ ಇವರು ಬ ಬಂದಿರೋ ಕಾಂಗ್ರೆಸ್ ಸರ್ಕಾರವರು ಎಲ್ಲಾನು ಮೀರಿ ಹೋಗ್ತಾರೆ, ಹದ್ದು ಮೀರಿ ಹೋಗ್ತಾ ಇದ್ದಾರೆ. ಅವ್ರಿಗೆ ಯಾರು ಕಂಟ್ರೋಲ್ ಮಾಡೋಕೆ ಆಗ್ತಾ ಇಲ್ಲ. ಈವನ್ ಗವರ್ನರ್ ಸಾಹೇಬ್ರೇ ಈಗ ಸುಮ್ಮನೆ ಇದ್ದಾರೆ. ಗವರ್ನರು ಅವರು ಕಂಟ್ರೋಲ್ ಮಾಡಬೇಕಾಗಿತ್ತು, ಅವರು ಕಂಟ್ರೋಲ್ ಮಾಡ್ತಾ ಇಲ್ಲ. ಆ ಥರ ಮಿದ್ದೆ ಮೀರಿ ಮೀರಿ ಹೋಗ್ತಾ ಇದ್ದಾರೆ. ಆಯ್ತಾ, ಅವರು ವರ್ಸ್ ಬೋರ್ಡ್ ಆಲ್ರೆಡಿ ವಸಂತ ನಗರಲ್ಲಿ ಇದೆ. ಮುಸ್ಲಿಮ್ಸ್ಗೆ ಓಲೈಕೆ ಮಾಡಿಕೊಂಡು ಆ ಜಾಗ ಕೊಟ್ಟು ನಮ್ಮ ಹಿಂದೂಗಳಿಗೂ ಅವಮಾನ ಮಾಡ್ತಾ ಇದ್ದಾರೆ. ಅದೇ ಪ್ರಕಾರ ನಮ್ಮ ಹಿಂದೂ ಭಾರತ ದೇಶದಲ್ಲಿ ನಾವು ಹಸುಗಳಿಗೆ ಯಾವ ಥರ ಗೌರವ ಕೊಡ್ತೀವಿ, ಅದು ಕೂಡ ಹಿಂದೂಗಳಿಂದ ಹಿಂದೂಗಳಿಗೆ ದಿಕ್ಕಾಗಲಿ, ಅವಮಾನ ಆಗಲಿ, ಅವರೆಲ್ಲ ಸಹಿಸಕ್ಕೆ ಆಗಬಾರ್ದು. ಆ ಥರ ಅವಮಾನ ಮಾಡಿ ನಾವು ಅವ್ರ ಮೇಲೆ ಸೇಡು ತೀರಿಸೋಣ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇದು ಇವರು ಕಾಂಗ್ರೆಸ್ ಅವರು ಮಾಡಿ ತೋರಿಸಿದ್ದಾರೆ. ಇದು ಬಹಳ ಖಂಡನೀಯ. ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಯಾರೇ ಆಗಲಿ, ಯಾರೇ ಯಾವುದೇ ಪಕ್ಷದವ್ರಾಗಲಿ ಖಂಡನೀಯ, ಖಂಡಿಸಬೇಕಿದು. ಇದು ಒಳ್ಳೆಯ ಅಂತ ಇದು ತೀರ್ಮಾನ ಅಲ್ಲ ಅದು. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಪ್ರತಿಯೊಂದು ಕನ್ನಡಿಗರು ಆಗಲಿ, ಇಲ್ಲಿ ದೇಶದಲ್ಲಿ ಎಷ್ಟು ಜನ ಇದ್ದಾರೆ, ನೀವು ಹೋರಾಡಿ ಆ ಕೊಟ್ಟಿರೋ ಜಾಗವನ್ನು ಅದೇ ಪಶು ಆಸ್ಪತ್ರೆಗೆ ವಾಪಸ್ ಕೊಡೋಂಗೆ ನೀವು ಹೋರಾಟ ಮಾಡಿ ಮಾಡಿದ್ರೆ ನಿಮಗೆ ನೀವು ಕರ್ನಾಟಕದಲ್ಲಿ ಮುಂದೆ ಉಳಿಬೋದು. ಇಲ್ಲಾಂದರೆ ಇಲ್ಲಾದೆಲ್ಲ ಕಾನೂನು ತಂದು ಯಾರಿಗೂ ಉಳಿಯೋಸಕ್ಕೆ ಬಿಡೋದಿಲ್ಲ ಇವರು. ಎಲ್ಲ ನಿಯಮವನ್ನು ಗಾಲಿಗೆ ತೂರು ಬಿಟ್ಟು ಅವರು ಮಾಡಿದ್ದಾರೆ. ಈ ಇಂಥ ಪಶು ಹಾಸ್ಪಿಟಲ್ ಜಾಗನೂ ಅವ್ರಿಗೆ ಏಕಾಏಕಿ ಕೊಡೋಕ್ಕೆ ನಿಮ್ಗೆ ಏನು ಅಧಿಕಾರ ಇದೆ? ಈ ಇಂಥ ಜಾಗ ಕೊಡಬೇಕಾದ್ರೆ ನೀವು ಕ್ಯಾಬಿನೆಟ್ನಲ್ಲಿ ಏನೋ ಡಿಸಿಷನ್ ತಗೊಂಡಿದ್ದೀರಾ? ಇಲ್ಲ ಅಸೆಂಬ್ಲಿನಲ್ಲಿ ಏನೋ ಡಿಸಿಷನ್ ಇದು ಬಿಲ್ ಪಾಸ್ ಮಾಡ್ಕೊಂಡು ಬಂದಿದ್ದೀರಾ? ಇಂಥ ಜಾಗ ಇವ್ರು ಕೊಡ್ತಾ ಇದ್ದೀವಿ ಅಂದ್ಬಿಟ್ಟು ನೀವು ಇದಕ್ಕೆ ಗವರ್ನರ್ ಸಾಹೇಬರು ಮುಂದೆ ಮಂಡನೆ ಮಾಡಿದ್ದೀರಾ, ಇಲ್ಲ ಪ್ರಸ್ತಾಪನೆ ಮಾಡಿದ್ದೀರಾ? ಅವ್ರಿಗೆ ಆ ಬಿಲ್ಲನ್ನು ಏನೋ ಮಾಡಿರೋದು ನೀವು ಕಳಿಸಿದ್ದೀರಾ? ಅವರು ಅದಕ್ಕೆ ಅನುಮೋದನೆ ಮಾಡಿದಾರಾ? ಇಲ್ಲ ಏಕಾಏಕಿ ನೀವು ತಗೊಳಕ್ಕೆ ನಿಮಗೆ ಯಾವ ರೂಲ್ ರೆಗ್ಯುಲೇಷನ್ ಇದೆ ಹೇಳಿ? ಇದು ನೀನು ಫಸ್ಟು ನಿಮ್ಮ ಅಸೆಂಬ್ಲಿನಲ್ಲಿ ಈ ಬಿಲ್ ಒಂದು ಪಾಸ್ ಮಾಡಬೇಕು, ವೋಟಿಂಗ್ ಮೆಜಾರಿಟಿ ವೋಟಿಂಗ್ ತಗೋಬೇಕು. ಅಲ್ಲಿಂದ ಮೇಲ್ಮನವಿ ಇದೆ, ಆ ಮನವಿ ಅಲ್ಲಿ ಕಳಿಸ್ಬೇಕು. ಅದ ನಂತರ ಗವರ್ನರ್ ಸಾಹೇಬ್ ಕಳಿಸ್ಬೇಕು, ಇವರೆಲ್ಲ ಒಪ್ಪಿಗೆ ಕೊಡಬೇಕು. ತದನಂತರ ನೀವು ಇದಕ್ಕೆ ಸಂಬಂಧಪಟ್ಟ ಯಾರು ಕಾರ್ಪೊರೇಷನ್ ಅಧಿಕಾರಿಗಳು, ಕಾರ್ಪೊರೇಷನ್ ಅಧಿಕಾರಿಗಳನ್ನು ಚೀಫ್ ಎಲೆಕ್ಷನ್ ಇದು ಕಮಿಷನರ್ ಇದ್ದಾರೆ ನಮ್ಮ, ಅವರಿಂದನೂ ನೀವು ಅನುಮತಿ ಪಡಬೇಕು. ಇಲ್ಲೋದ್ರೆ ಅಕ್ಕಪಕ್ಕದಲ್ಲಿ ಸ್ಥಳೀಯರು ವಾಸ ಮಾಡ್ಕೊಂಡು ಅಲ್ಲಿದ್ದಾರೆ. ಇಂಥ ಪಶು ಹಾಸ್ಪಿಟ್ಲಿಂದ ಜನಗಳಿಗೆ ಎಷ್ಟು ಒಳ್ಳೆಯದಾಗಿದೆ, ಈಗ ಏಕಾಏಕಿ ನೀವು ತಂದು ಇಲ್ಲಿ ವರ್ಕ್ಸ್ ಮಾಡು ಬೋರ್ಡ್ ಮಾಡೋದ್ರಿಂದ ಜನಗಳಿಗೆ ಏನು ಲಾಭ ಆಗ್ತದೆ ಅನ್ನೋ ಯಾವುದನ್ನು ದೃಷ್ಟಿಕೋನಕ್ಕೆ ನೀನು ತಗೊಂಡೆ ವಿವೇಚನೆ ಮಾಡಿಲ್ಲ, ಜನ ಯಾರ ಚರ್ಚೆ ಮಾಡದೆ ಏಕಾಏಕಿ ಮಾಡೋಕ್ಕೆ ನಿಮಗೆ ಯಾವ ಥರ ಅಧಿಕಾರ ಇಲ್ಲ. ಬೇರೆ ಹಿಂದೂಗಳದ್ದು ಮುಖ್ಯ ಇಲ್ಲ ಅವ್ರಿಗೆ. ಇವರು ಇರೋದು ಇವ್ರು ಬೇಕಾಗಿರೋದು ಕ್ರಿಶ್ಚಿಯನ್ಸ್, ಮುಸ್ಲಿಮ್ಸ್ ಎರಡೇ ತಗೊತಾ ಇರೋದು ಅವರು. ಇವರು ಎರಡು ಜಾತಿಗಳು ಈಗ ಇಂಡಿಯಾದಲ್ಲಿ ಬೆಳೆದು ಬಿಟ್ಟಿದ್ದಾರೆ, ಸಂಖ್ಯೆ ಜನಸಂಖ್ಯೆ ಮೇಲೆ ಹೋಗ್ತಾ ಇದ್ದಾರೆ. ಇವರಿಂದ ನಾವು ಮುಂದೆ ಆಳ್ವಿಕೆಯಲ್ಲಿ ಬರ್ಬೋದು. ಇವರು ಓಟ್ ಓಟ್ ತಗೊಂಡ್ರೆ, ಮತ ತಗೊಂಡ್ರೆ ನಾವು M P election, M L A election, ಯಾವ ಎಲೆಕ್ಷನ್ ಕೂಡ ನಾವು ಗೆದ್ದು ಬರ್ತೀವಿ ಅನ್ನೋ ದೃಷ್ಟಿನ ಇಟ್ಕೊಂಡು ಇವರು ಈ ಎರಡು ಜಾತಿಗಳು ಓಲೈಕೆ ಮಾಡಿಕೊಂಡು ಉಳಿದ ಜಾತಿಗಳು ಅವಮಾನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ಅವರು ಮೈನ್ ಅಜೆಂಡಾ. ಎಲ್ಲ ಜಾತಿಗಳಿಗೂ ಮೀಸಲಿಟ್ಟಿದ ಹಣವನ್ನು ಇವರು ದುರುಪಯೋಗ ಪಡ್ಕೊಂಡು ಇವರ ಕಮ್ಯುನಿಟಿಗೆ ಅಂದ್ರೆ ಅಲ್ಪಸಂಖ್ಯಾತರು ತಗೊಂಡ್ರೆ ಇವರು ಜೀವನ ಮಾಡ್ಬೋದು, ಇಲ್ಲಿ ಉಸಿರಾಡ್ಬೋದು ಅನ್ನೋ ದೃಷ್ಟಿಯಿಂದಾನೇ ಅವರು ಈ ತರ ಎಲ್ಲಾನು ವರ್ಸ್ಬೋರ್ಡು ಅಲ್ಲಿ ಸ್ಥಾಪನೆ ಮಾಡೋಕೆ ಅನುಮತಿ ಕೊಟ್ಟಿದ್ದಾರೆ. ಇನ್ನು ಅವ್ರಿಗೆ ಅದು ಏನು ಖರ್ಚಾಗ್ತಾರೋ ಬೇಕಾ ಕಟ್ಕೊಡಕ್ಕೂ ಮುಂದೆ ಹೋಗ್ತಾರೆ. ಅದೇ ಬೇರೆ ಜಾತಿಗಳದ್ದು ಏನು ಮಾಡ್ಕೊಡೋಕ್ಕೂ ಮುಂದೆ ಹೋಗೋದಿಲ್ಲ ಅವ್ರಿಗೆ. ರಾಜ್ಯಸಭೆ ಎಂ ಪಿ ಎಲೆಕ್ಷನ್ನಲ್ಲಿ ಏನು ಅವಶ್ಯಕತೆ ಇತ್ತು ಅಂತ ಫಾಲೋವರ್ಸ್ ಒಳಗಡೆ ಬಿಟ್ಟು ನೀವು ಜಿಂದಾಬಾದ್ ಜಿಂದಾಬಾದ್ ಅಂತ ಕೂಗೋದಕ್ಕೆ, ನಾವು ಭಾರತ ಮಾತೆಗೆ ಜಿಂದಾ ಜೈ ಅಂತ ಇದ್ದಿದ್ರೆ ಓಕೆ ಇದು ಆಯಿತಾ. ನೀನು ಹೋಗಿ ಅಲ್ಲಿ ಜನ ಸಪೋರ್ಟರ್ಸು ನೀವು ಗೆದ್ದಿದ್ದ ನಂತರ ಪಾಕಿಸ್ತಾನ್ ಜಿಂದಾಬಾದ್ ಅಂದರೆ ಇಲ್ಲೇನು ಪಾಕಿಸ್ತಾನ್ ಗೌರ್ಮೆಂಟ್ ಏನು ನಡೀತಾ ಇದೆ ಅಲ್ಲಿ ಇದು ವಿಧಾನಸೌಧದಲ್ಲಿ? ಆವತ್ತು ದಿವಸ ಜನ ಅಲ್ಲಿ ಸೇರಿ ಕೂಸನ್ನು ಕೂಗೋಕೆ ಯಾರು ಅನುಮತಿ ಕೊಟ್ಟರು? ನೀವು ಪೊಲೀಸ್ ಇಲಾ ಇಲಾಖೆ ತಾನೇ ಅನುಮತಿ ಕೊಟ್ಟಿರೋದು, ಹೋಮ್ ಮಿನಿಸ್ಟ್ರು. ಯಾಕೆ ಯಾವ ದೃಷ್ಟಿ ಇಟ್ಕೊಂಡು ನೀನು ಹೋಮ ಇದು ಅವರು ಅನುಮತಿ ಕೊಟ್ಟೆ? ಅಲ್ಲಿ ಎಷ್ಟು ಜನ ಎಮ್ ಎಲ್ ಎ ಇದ್ದಾರೆ ವೋಟ್ ಮಾಡಿರೋದು? ಮುಸ್ಲಿಂ ಜನ ಎಷ್ಟು ಜನ ಎಮ್ ಎಲ್ ಎಗಳಿದ್ದಾರೆ? ಉಳಿದವರು ಎಲ್ಲ ಹಿಂದೂ ಜಾತಿಗೆ ಸೇರಿದ್ರು ಎಮ್ ಎಲ್ ಎಗಳು ಆಯಿತಾ. ಅಂದರೆ ಮುಸ್ಲಿಂ ಎಮ್ ಎಲ್ ಎಷ್ಟು ಜನ? ಮೂರು ನಾಲ್ಕು ಜನ ಐದು ಜನ ಇರ್ಬೋದಾ? ಅದು ಬಿಟ್ಟರೆ ಇನ್ನು ನೂರ ಮೂವತ್ತು ಜನ ಎಮ್ ಎಲ್ ಎಗಳು ಯಾವ್ಯಾವ ಜಾತಿಗೆ ಸೇರಿದ್ದಾರೆ? ಹಿಂದೂ ಜಾತಿಗೆ ಸೇರಿರೋದಾನೆ. ನೀನು ಐದು ಜಾತಿ ಐದು ಜನ ಎಮ್ ಎಲ್ ಎಗಳು ಕಾಂಗ್ರೆಸ್ ಎಮ್ ಎಲ್ ಎ ಹಾಕ್ಬಿಟ್ರೆ ನೀವು ಮೂರು ಜನ ರಾಜ್ಯಸಭೆ ಎಂ ಪಿಗಳು ಚುನಾಯಿತ ಆಗ್ತಾ ಇದ್ರಾ? ಇಲ್ಲ, ಆಗ್ತಾ ಇಲ್ಲ. ನೀವು ಮಾಡಿದ ಏನಂದರೆ ಎಲ್ಲ ವಿಷಯದಲ್ಲೂ ಹಿಂದೂಗಳಿಗೆ ಅವಮಾನ ಮಾಡಬೇಕು. ಮಾಡ್ಕೊಂಡು ಹೋದರೆ ಈಗ ಮುಸ್ಲಿಂ ತುಷ್ಟೀಕರಣ ಮಾಡ್ಕೊಂಡು ಹೋದರೆ ಮುಸ್ಲಿಂ ಅವರು ಏನು, ಕಾಂಗ್ರೆಸ್ ಸರ್ಕಾರ ಇರೋದು ನಮಗೋಸ್ಕರ ಕರ್ನಾಟಕದಲ್ಲಿ, ಅವರು ಹಿಂದೂಗಳಿಗೆ ಏನು ಮಾಡ್ತಾ ಇಲ್ಲ, ನಮ್ಗೆ ಉದ್ಧಾರ ಮಾಡ್ತಾರೆ, ನಾವು ಕಾಂಗ್ರೆಸ್ ಕರೆ ನಿಲ್ಕೊಂಡ್ಬಿಡೋಣ ಅನ್ನೋ ಒಂದು ಮಟ್ಟಿಗೆ ಬಂದಿದ್ದಾರೆ ಇವಾಗ ಅವರು. ಈ ಎಫ್ ಎಸ್ ಎಲ್ ವರದಿ ಬಂದೂ ನೀವು ಗವರ್ನರ್ಗೂ ಕಳಿಸಲ್ಲ, ಇವ್ರಿಗೆ ಗವರ್ನರ್ಗೂ ಕೇಳಿ ಅಂತ ಕೊಡಿ ಅಂತ ಹೇಳಿದ್ದಾರೆ, ವರದಿಯನ್ನು ಕೊಡಿ ಅಂತ ಕೇಳಿದ್ದಾರೆ, ಗವರ್ನರ್ಗೂ ಕಳಿಸಿಲ್ಲ ನೀವು. ನೀವು ಮುಖ್ಯಮಂತ್ರಿಗಳು ಈ ವರದಿ ಇಟ್ಕೊಂಡು ಎಫ್ ಎಸ್ ಎಲ್ ನಿಮಗೆ ನೀವು ಎಲ್ಲನೂ ಈ ಥರ ಮುಚ್ಕೊಂಡು ಇಟ್ಕೊಂಡ್ರೆ ತಪ್ಪು ಮಾಡಿದವರು ಯಾವ ಥರ ಶಿಕ್ಷೆ ಆಗ್ತಾ ಇದ್ದಾರೆ? ಶಿಕ್ಷೆ ಆಗೋಕೆ ಆಗೋದಿಲ್ಲ. ವರದಿ ಬಹಿರಂಗ ಪಡಿಸ್ಬೇಕು. ನಿಂದು ಸರ್ಕಾರ ಸತ್ಯ ಹರಿಶ್ಚಂದ್ರ ಸರ್ಕಾರ ಅಂದರೆ ನೀವು ಎಫ್ ಎಸ್ ಎಲ್ ವರದಿ ಬರದಿ ವರದಿ ಬ ಬಹಿರಂಗ ಮಾಡಬೇಕು. ಆಗ ಪಾಕಿಸ್ತಾನ ಜಿಂದಾಬಾದ್ ಯಾರು ಹೇಳಿದಾರಂತೆ ಪ್ರೂವ್ ಆಗಲಿ ಅಂತ ಅವ್ರಿಗೆ ಶಿಕ್ಷೆ ಆಗಲಿ. ಇಲ್ಲಾಂದರೆ ನೀವು ನಮ್ಮ ಭಾರತ ದೇಶ ಇರೋಕ್ಕೂ ಲಾಯಕ್ಕಿಲ್ಲ, ನಿಮ್ಮ ಸರ್ಕಾರ ಜನಗಳಿಗೆ ಬೇಕಾಗಿಲ್ಲ, ನೀವು ಬೇಕಾಗಿಲ್ಲ, ನೀವು ಅಧಿಕಾರ ತೊಳ್ಬಿಟ್ಟು ಮನೆಗೆ ಹೋದರೆ ಒಳ್ಳೆಯದು ಆಯಿತಾ. ಇಷ್ಟೇ ನಾನು ಹೇಳಿದವ್ರಿಗೆ.